Hi friends, welcome to my channel. ನೋಡಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಒಂದು ಮಹತ್ವದ ಮಾಹಿತಿ ಇದೆ. ಮೊನ್ನೆ ತಾನೇ ಒಂದು TETಯನ್ನು ಬರೆದಿದ್ದೀರಿ, ಅದರ ಬಗ್ಗೆಯೂ ಮಾಹಿತಿ ಇದೆ. ನೋಡಿ, ರಾಜ್ಯದ ಸರ್ಕಾರಿ ಒಂದು ಶಾಲೆಗಳ ಬಗ್ಗೆ 10,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಸಿದ್ಧತೆ ನಡೀತಾ ಇದೆ. ಆರ್ಥಿಕ ಇಲಾಖೆ ಅನುಮತಿ ನೀಡಿದ ತಕ್ಷಣ ಪ್ರಕ್ರಿಯೆ ಶುರುವಾಗುತ್ತೆ. ಅಧಿಸೂಚನೆಗೂ ಮುನ್ನ ಸುಪ್ರೀಂನಲ್ಲಿರುವ ಪ್ರಕರಣ ಇತ್ಯರ್ಥ. ಅಂದರೆ GPSTR 2022-23ರ ಒಂದು ನೋಟಿಫಿಕೇಷನ್ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟಲ್ಲಿ ಕೇಸಿದೆ. ನೆಕ್ಸ್ಟ್ ನೋಡಿರಿ, ಇದ್ರ ಬಗ್ಗೆ ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ 10,000 ಶಿಕ್ಷಕರ ನೇಮಕಕ್ಕೆ ನಿರ್ಧರಿಸಿರುವ ಶಿಕ್ಷಣ ಇಲಾಖೆ ಅನುಮತಿ ನೀಡುವಂತೆ ಕೋರಿ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಮೊದಲೇ ಮಾತು, ಈಗ ಹೊಸ ರಿಕ್ರೂಟ್ಮೆಂಟ್ ಆಗುತ್ತೆ, ಅದನ್ನು ಕೂಡ ನೀವು ತಲೆಯಿರಲಿ, 10,000 ಟೀಚರ್ಸ್ದು. ಸೊ ಓಕೆ, ಅದರ ತಕ್ಕಂತೆ ನೋಡಿ, ರಾಜ್ಯ ಸರ್ಕಾರವು ಬಜೆಟ್ನಲ್ಲಿ ಘೋಷಿಸಿರುವಂತೆ ಶಾಲಾ ಶಿಕ್ಷಕರ ನೇಮಕಾತಿ ಮಾಡಲಾಗುತ್ತಿದೆ. ಶಿಕ್ಷಣ ಇಲಾಖೆಯು ನೇಮಕಾತಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳನ್ನು ಮಾಡಿಕೊಳ್ಳುತ್ತಿದ್ದು, ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆ ಸಲ್ಲಿಸಿದೆ. ಅನುಮತಿ ನೀಡಿದ ತಕ್ಷಣ ಅಧಿಸೂಚನೆ ಹೊರಡಿಸಿ ಪ್ರಕ್ರಿಯೆಗೆ ಚಾಲನೆ ನೀಡಲಿದೆ ಅಂತ ಕೊಟ್ಟಿದ್ದಾರೆ. ಸೊ ಇನ್ನೂ ಸ್ವಲ್ಪ ದಿನ ಆಗ್ಬೋದು ಫ್ರೆಂಡ್ಸ್. ಆಮೇಲೆ ಏನು ಸುಪ್ರೀಂ ಕೋರ್ಟ್ನಲ್ಲಿ ಕೂಡ ಏನು ಕೇಸಿದೆ GPSTRದು ಒಂದು ಗಂಡನ ಆದಾಯ ಪತ್ರ ಅಥವಾ ತಂದೆ ಆದಾಯ ಪತ್ರದ ಸಲುವಾಗಿ. ಸೊ ಅದನ್ನು ಕೂಡ ಜುಲೈನಲ್ಲಿ ಏನೋ ಜುಲೈ 3ಕ್ಕೇನೋ ಇದೆ ಫ್ರೆಂಡ್ಸ್, ಅದರದ್ದು ಒಂದು ಕೊನೆಯ ತೀರ್ಪು I think. So ಅದಾದ ನಂತರ ಈ ಒಂದು ನೋಟಿಫಿಕೇಷನ್ ಬರುವ ಸಾಧ್ಯತೆಗಳಿವೆ. ಸೊ ಈಗಾಗಲೇ ನೀವೇನು TET ಬರ್ತಿದ್ದೀರಾ ಅಥವಾ ಆಲ್ರೆಡಿ ಪಾಸ್ ಆಗಿದ್ದೀರಾ, ಎಲ್ಲರೂ ನೀವು ಈ ಒಂದು ನೆಕ್ಸ್ಟ್ ಬರುವಂಥ ಶಿಕ್ಷಕರ ನೇಮಕಾತಿ ಎಕ್ಸಾಮ್ಗಳಿಗೆ ರೆಡಿಯಾಗಿ ಈಗಲಿಂದಲೇ ಓದ್ಕೋತಾ ಇರಿ. ಸೊ ಟೈಮ್ ವೇಸ್ಟ್ ಮಾಡಬೇಡಿ. ಅದೇ ರೀತಿ ನನ್ನ ಚಾನಲ್ಲಿ ಒಂದು ಎಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ CET ಆಗಿರ್ಬೋದು, TET ಆಗಿರ್ಬೋದು, GPST ಆಗಿರ್ಬೋದು, HSTR ಆಗಿರ್ಬೋದು ಮಾಹಿತಿಯನ್ನು ಹಾಕ್ತೀನಿ ಅಂತ ಹೇಳ್ತಾ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.